ಬರ್ರಿ ಚಾ ಕುಡಿಯಮಿ. ಆರಾಮ್.
करो। तो कह रहे मुझे आता डांस।
ಸಂತೋಷ ಮಟನ್ ಕರಿ ಮಾಡಕತ್ತಾರ ನೋಡ್ರಿ. Today special is mutton curry. ಇವ್ರ ಗಾರ್ಡ್ ಅಂಕಲ್ ಅದಾರ ನೋಡಿ, ಭಾಳ ಒಳ್ಳೆಯವ್ರರ.
ನೋಡಿ ಫ್ರೆಂಡ್ಸ್, ನಾ ಈಗ ಪಿಕ್ನಿಕ್ ಹೊಂಟೇನಿ.
ಫುಲ್ ಎಂಜಾಯ. ಹಾಂ, ಚಲೋ, ತಿನ್ನು ತಿನ್ನು.
ಬಾದಾಮ್.
ठीक है ಮ್ಯಾಮ್. 9 ಇಯರ್ ಕಂಪ್ಲೀಟ್ ಆಯ್ತತ್ ನೋಡ್ರಿ ಈಗ ಅವ್ರದ್ದು.
ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ನೋಡಿ ಫ್ರೆಂಡ್ಸ್, ಇವತ್ತು ನಾವು ಹೋಗ್ಲತ್ತೀನಿ ಪಿಕ್ನಿಕ್. ಸೊ ಅದರ ಸಲುವಾಗಿ ನಾ ಬ್ರೇಕ್ಫಾಸ್ಟ್ ಮಾಡ್ಲತ್ತೀನಿ ನೋಡ್ರಿ ಅದು.
ಯಾಕಂದ್ರೆ ಅವನಿಗೆ ಚಾ, ಬಿಸ್ಕಿಟ್, ಬ್ರೆಡ್ ಅದು ಏನು ತಿನ್ಬೇಡ ಅಂದಾರ ಯಾರು. ಒಣ ಬೇಕಾದ್ರೆ ಬಿಸ್ಕಿಟ್ ತಿನ್ನು, ಡ್ರೈ ಫ್ರೂಟ್ಸ್ ಅದು ಏನರೇ ಫ್ರೂಟ್ಸ್ ತಿನ್ನು ಅಂತಂದಾರ. ಈಗ ಆಯ್ತು, ನೀ ತಿನ್ನು, 10 ನಿಮಿಷ ಉಳ್ದದ, ವ್ಯಾನ್ ಅಂಕಲ್ ಬರ್ತಾನ. ಏ ನೋಡ, ಹಂಗೆ ಮಾಡಬಾರ್ದು ಮಮ್ಮ. ಈಗ ಆರಾಮ್ಸೆ ಹೋಗು, ಆರಾಮ್ಸೆ ಬಾ, ಬಿಲ್ಕುಲ್ ಚಾವ್ ಮಾಡ್ಬೇಡ ಚಿಕ್ಕು. ನಾನು ಹಿಂಗೆ ಭಾಳ ಇದಾರೆ ನಿಂತ ನೀ ಅಳ್ಳಕತ್ತಿದಂತ ಕಳಿಸ್ಲತ್ತೀವಿಲ್ಲ ಅಂದ್ರೆ ನಾವು ಕಳಿಸ್ತಿದ್ದಿಲ್ಲ. ಏನು ಹೇಳ್ತೀನಿ, ಅದ್ರ ಬೇರೆ ರೊಕ್ಕ ಒಂದು ಕಟ್ಬಿಟ್ಟಿವಿ ನಿಂದು ಹಂಗಂತ ಕೇಸಿನ. ಚಂದ ಧ್ಯಾನ ಇಡು, ಚಾವ್ ಚಾವ್ ಮಾಡಬೇಡ, ಧಕ್ಕ ಮುಕ್ಕಿ ಯಾರಿಗೂ ಕೊಡ್ಲಕ್ಕೆ ಹೋಗ್ಬೇಡ, ನೀನು ಯಾರ ಜೊತೆ ತಗೊಳಕ್ ಹೋಗ್ಬೇಡ. ಫಸ್ಟ್ ಟೈಮ್ ಹೊಂಟಿದಿ, ಆರಾಮ್ಸೆ ಹೋಗು, ಆರಾಮ್ಸೆ ಬಾ ಮಮ್ಮ.
ಓಕೆ.
ಏನು ಚಲೋ. ಇದೇನದ ಇದು? ಡೇಂಜರ?
ಬ್ಯಾಕಪ್ ಅದ.
ಅದು ಬ್ಯಾಕಪ್ ಅದ, ಇದೇನದ ಡೇಂಜರ?
ಇದ್ರ ಒಳಗ ಸಾಮಾನ್ಯವಲ್ಲ, ಅವಕ್ಕ ಓಪನ್ ಮಾಡಬೇಡ್ರಿ, don't open, danger ಅದ.
Danger danger.
ಚಿಟ್ಟಿ ಅದ. ನಾ ಪಿಕ್ನಿಕ್ ಹೋಲತ್ತೀನಿ ಪ್ರತಾಪ್ಗಢ, ಅದು ಬರ್ತೀನಿ.
ಆಯ್ತಾಯ್ತು, ಒಂದು ಇದ್ರಾಗೆಲ್ಲ ಮಸ್ತ್ ಸ್ನ್ಯಾಕ್ಸ್ ಅದು ಇಟ್ಕೊಂಡ ನೋಡ್ರಿ. ಆಯ್ತಾಯ್ತಾಯ್ತು, ಜಲ್ದಿ ಓ, 10 ನಿಮಿಷ ಉಳ್ದದ ಚಿಕ್ಕು.
यहाँ पे भी है, देखो, चिट्ठी है, देखो.
ಹಾ, ಸರಿ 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 ಸರಿ, ತಿನ್ನು ನೀ ತಿನ್ನು. ನೋಡ್ರಿ, ಇಲ್ಲಿ ನಮ್ಮ ಚಿಕ್ಕು ಸಹ ಫುಲ್ ರೆಡಿ ಅದ ನೋಡ್ರಿ ಇಲ್ಲಿ ಹೊಲಕ್. ವಾ, ಈಗ ಆರಾಮ್ಸೆ ಹೋಗಿ ಆರಾಮ್ಸೆ ಬಾ ನೋಡ್ ಮಾಮ. ಏನ್ ಹೇಳ್ತೀನಿ? ಆ ಚಲೋ, ಬಾಯ್ ಬಾಯ್. ಬಂತ್ ನೋಡ್, ಫೋನು ಬತ್ತಾಗ.
ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ, ನಮ್ಮ ಚಿಕ್ಕೋಡ್ ನೋಡ್ರಿ, ಪ್ರತಾಪ್ಗಢ ಹೋಗ್ಯಾನ್ರಿ ತಿರ್ಗ್ಯಾಡಕ. ಇಷ್ಟು ಖುಷಿ ಆಲತ್ತದ್ರಿ ಅವನಿಗೆ, ಏನು ಕೇಳೇ ಬ್ಯಾಡ್ರಿ. ಒನ್ ಡೇ ಟ್ರಿಪ್ ಅದ್ರೆ, ಓನ್ಲಿ ಒನ್ ಡೇ ಪಿಕ್ನಿಕ್ ಅದ ರೀ ಅವ್ರ ಸ್ಕೂಲ್ ಕಡೆ ನಿಂತ. ಸೊ ಹೋಗ್ಯಾನ ನೋಡ್ರಿ ಅವ. ಇಲ್ಲ, ಎಷ್ಟು ಕುಣ್ಕೋತ ಹೋಲತ್ತಾರ, ಫುಲ್ ಎಕ್ಸೈಟ್ಮೆಂಟ್ದಾಗ ಹೋಲಕತ್ತಾರ ನೋಡಿ. ದೇವ್ರದ್ದು ಏನೈತಿ, ಈಗ ಸ್ವಲ್ಪ ಆರಾಮ ಅದ ರೀ, ಅಷ್ಟೇ ಆರಾಮೇ ಇರಲಿ ರೀ ಅವನಿಗೆ, ಹೌದಿಲ್ಲ? ಎಂಜಾಯ್ ಮಾಡಲಕ್ಕಂದ್ ಬಿಟ್ಟಿವಿ. ನಾವು ಭೀ ಸಣ್ಣವರಿದ್ದಾಗ ಹೋಗ್ತಿದ್, ಹೌದಿಲ್ಲ? 200 ರೂಪಾಯಿ ಕೊಟ್ರಿ ಇನ್ನೊಂದು ಪಿಕ್ನಿಕ್, ಟ್ರಿಪ್, ಟೂರ್ ಎಲ್ಲ ಆತಿ ನಮ್ಗೆ 200 ರೂಪಾಯಿ, 100 ರೂಪಾಯಿದಾಗ, ಹೌದಿಲ್ಲ? ಇತ್ತ ನಾ 800 ರೂಪಾಯಿ, 1000 ರೂಪಾಯಿದಾಗ ಓನ್ಲಿ ಒನ್ ಡೇ ಟ್ರಿಪ್ ಒಯ್ಲಕತ್ತಾರ ಸ್ಕೂಲ್ನವರು. ಹೋಗಲಾಕ ಬಿಡೋತ್ ನಾವು ಭೀ ಬಿಟ್ಟು ಬಿಟ್ಟಿವಿ ರೀ, ಹೌದಿಲ್ಲ? ಅವನಿಗೆ ಈಗ ಮನ್ಯಾಗ ಏನು ಹಿಂಗೆ ಚಾ ನಾಷ್ಟ ಏನೂ ಮಾಡಬೇಡ ಅಂದ್ರೆ, ಯಾಕಂದ್ರೆ ಎಲ್ಲ ಅವೈಲೇಬಲ್ ಅವ್ರ ಬಳಿ ಅದ. ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಅವರೇ ಅವ್ರ ಕಡೆ ನಿಂತ ಪ್ರೊವೈಡ್ ಮಾಡ್ಲತ್ತಾರ. ಸೊ ಬರೀ ಅವ್ನಿಗೆ ಕಾಜು ಬಾದಾಮ್ ಅಷ್ಟೇ ತಿಂದ್ರೆ, ಈಗ ಬಿಸ್ಕಿಟ್ಟು ತಿನ್ಲಿಲ್ಲ, ಹಾಗೆ ಬಿಟ್ಟು ನಾವು ಅಲ್ಲ, ನಾನು ನನ್ನ ಫ್ರೆಂಡ್ಸ್ಗಳ ಜೊತೆ ಎಂಜಾಯ್ ಮಾಡ್ತೀನಿ ಅನ್ಕೋತ ಮತ್ತು ಸ್ನ್ಯಾಕ್ಸ್ ಅದು ಇದು ಮನೆ ನಿಂತು ಚಾಕ್ಲೇಟ್ ಬಿಸ್ಕಿಟ್ ಎಲ್ಲ ತೊಗೊಂಡು ಕೆಸಿನ ಹೋಗ್ಯಾನ. ತೋ ಯಾವ ಪ್ರತಾಪ್ಗಢ ಇಲ್ಲಿಂದ ಎಷ್ಟು ದೂರ ಆತ? ಆಮ್ಯಾಗ ಸಂಜೆ ಬರೋ ಟೈಮ್ನಾಗ ಅವ್ರ ಮ್ಯಾಮ್ ಗ್ರೂಪ್ನಾಗ ಮೆಸೇಜ್ ಹಾಕ್ತೀನಿ ಅಂತಂದ್ರೆ, ಅವಾಗ ಬಂದು ನಾವೇ ಪಿಕ್ ಮಾಡ್ಕೊಂಡು, ನೀವೇ ಪೇರೆಂಟ್ಸ್ಗಳು ಬರ್ಬೇಕು ಅವ್ರಿಗೆ ಕರ್ಕೊಂಡು ಹೋಗ್ಲಕ್ಕ ಅಂತಂದ್ರೆ. ತೋ ಯಾಕಲ್ತು ಅಂತಂದ್ರೆ, ಈಗ ಕೇಕ್ ಕೊಟ್ಟು ಕೇಕ್ನೇ ತಿಂತಿದ್ದಲ್ಲೋ ಸುಮ್ಮ, ಕೇಕ್ನೂ ತಿನ್ಲಿಲ್ಲ ನೋಡುವ. ಇರ್ಲಾಕ್ ಬಿಡ್ರಿ, ಹೋಗ್ಯಾನ ಈಗ. ವ್ಯಾನ್ ಅಂಕಲ್ ಬಂದಿದ್ರು, ಕರ್ಕೊಂಡು ಹೋದ್ರು. ಹಿಂಗದ ನೋಡ್ರಿ ಪ್ರೊಸೀಜರ್. ಮತ್ತು ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹ್ಯಾಂಗೆ ಅನಿಸ್ಲತ್ತವ, ನಿನ್ನೆ ಬ್ಲಾಗ್ ಹ್ಯಾಂಗೆ ಅನಿಸ್ತದೆ ನಂಗೆ ಪಕ್ಕ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ಮತ್ತು ಇಷ್ಟೊಂದು ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ಲತ್ತೀರ, ಅದಕ್ಕೋಸ್ಕರ thank you so much. ನೋಡ್ರಿ, ನಾ ಈಗ ಏನು ಮಾಡ್ತೀನಿ ಅಂದ್ರೆ ಚಪಾತಿಗೆ ಹಿಟ್ಟು ನಾದ್ಕೊಲಕತ್ತೀನಿ ರೀ. ಚಿಕ್ಕು ಟಿಫಿನ್ ಒಯ್ದಿಲ್ಲ, ಅವ್ರ ಪಪ್ಪನೂ ಮನ್ಯಾಗ ಹರಲ್ರಿ, ಹಂಗಂತ ರಾತ್ರಿ ನಾದಿಡ್ಲಿಲ್ರಿ. ಬಟ್ ಈಗ ಚಪಾತಿ ಹಿಟ್ಟು ನಾದ್ಲತ್ತೀನಿ. ಉಸುಳಿ ತಕೊಂಡ್ ಕೆಸಿನ ಒಂದಿಷ್ಟೀಗ ನೀರ್ನು ಹಾಕಿಟ್ಟಿನಿ ನೋಡ್ರಿ ಇದ್ರಾಗ. ಮತ್ತು ಮಿಕ್ಕಣನ್ ಸಲುವಾಗಿ ಸ್ವಲ್ಪ ಕರಿಚಾ ಮಾಡೀನಿ. ಅವ್ರ ಪಪ್ಪ ಸ್ವಲ್ಪ ಮಾಡ್ಕೊಂಡು ಕುಡ್ದಿದ್ರು. ಹಾಲು ತೊಗೊಂಬಂದ್ರೆ ಯಾರು ಹೋಗಲ್ಲಾಗ್ಯಾರ, ಚಳಿ ಅದ ಹಂಗದ ಅನ್ಕೋತ. ನೀ ರೆಡಿ ಆಗ ಮಮ್ಮ. ಜಲ್ದಿ ರೆಡಿ ಆಗ. ಈಗ ನಮ್ಮ ಇಕ್ಕಣನು ಎದ್ದ ನೋಡ್ರಿ, ಅವನಿಗೂ ಚಾ ಬ್ರೆಡ್ ಕೊಟ್ಟಿನಿ. ಈಗ ನಾನು ಚಾ ಬ್ರೆಡ್ ತೊಗೊಲತ್ತೀನಿ. ಅವ್ರ ಪಪ್ಪ ವಾಪಸ್ ಚಾ ಕುಡ್ದ ಕೇಸಿನ್ರ ಮಕ್ಕೊಂಬಿಟ್ಟಾರ್ರಿ ಅವ್ರಾಗ. ವಾ, ನಿದ್ದೆ ಹೊಟ್ಲಿತ್ತಾರ ಅವರು, ನಿದ್ದೆ ಹೊಡಲಕ್ಕ. ಹೋಗ್ಬೇಕೆಲ್ಲ, ಇವು ಕಸ ಗಿಸ ಇವು ಹಾಸಿಗೆ ಎಲ್ಲ ಮಡಚಿಟ್ಟು ಆಮ್ಯಾಗ ಅಡುಗೆದು ಮಾಡ್ಕೊಂಡು ಟಿಫಿನ್ ಮಾಡ್ಕೋತೀನಿ. ಆಮ್ಯಾಗ ಎಬ್ಬಸ್ತೀನಿ ಅವ್ನಿಗೆ. ನಿಮ್ಮ ಪಪ್ಪ ತೊಗೊಂಬರ್ತಾರೆ ಟಿಫಿನ. ಆಯಿತು, ಚಲೋ. ನಾನು ನೋಡ್ರಿ ಈಗ ಉಸುಳಿ ಪಲ್ಯ ಮಾಡ್ಕೊಲತ್ತೀನಿ. ಅದಕ್ಕೆ ಉಸುಳಿ ಏನು ಮಾಡಿದ್ರಿ, ನೆನೆ ಇಟ್ಟಿದ್ರಿ ನಾನು. ಒಂದಿನ ನೆನೆ ಇಟ್ಟು 2 ದಿನ ಕಟ್ಟಿಟ್ಟಿದ್ದ. ಮತ್ತಂದ್ರೆ ಇಲ್ಲಿ ಟೊಮೆಟೊ, ಉಳ್ಳಾಗಡ್ಡಿ, ಮತ್ತಂದ್ರೆ ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಪೀಸ್ಕೊಂಡೇನಿ ರೀ. ಸಾಸ್ವೆ, ಜೀರಿಗೆ, ಉಪ್ಪು, ಅರ್ಶಿಣ ಎಲ್ಲ ಇಟ್ಕೊಂಡೇನಿ. ಈಗ ಎಣ್ಣೆನೂ ಗರಂ ಆಗಿದೆ, ಪಟ್ಟನ್ ಫಾಣೆ ಮಾಡ್ಕೊತೀನಿ ರೀ ಇದಕ್ಕೆ. ನಾನು ನೋಡ್ರಿ ಈಗ ಸಾಸ್ವೆ ಜೀರಿಗೆ ಹಾಕಿ ಒಂದು ಸ್ವಲ್ಪ ಚಟಪಟ ಅನ್ಬೇಕಿದ್ರಾಗ ಏನು ಮಾಡೀನಿ ರೀ, ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಕುಟ್ಕೊಂಡಿದ್ದಲ್ರಿ, ಅದನ್ನು ಹಾಕಿನಿ. ಮತ್ತು ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಕೊಲತ್ತೀನಿ. ಇದ್ರಾಗ ಈಗ ಏನು ಹಾಕ್ತೀನಿ ಅಂದ್ರೆ ಉಪ್ಪು, ಅರ್ಶಿಣ ಮತ್ತಂದ್ರೆ ಟಮಾಟೆ ಮತ್ತಂದ್ರೆ ಈ ಉಸುಳಿ ಹಾಕಿ ಚಂದ ಫ್ರೈ ಮಾಡ್ಕೊತೀನಿ. ಇದ್ರಾಗ ನೀರದು ಏನೂ ಹಾಕೋದಿಲ್ಲ ರೀ, ಸ್ಲೋ ಹಾಗೆ ಸ್ಲೋ ಸ್ಲೋ ಈಗ 400 ಮ್ಯಾಗ 800 ಮ್ಯಾಗ ಅದ. ಈಗ 400 ಮ್ಯಾಗ ಇಟ್ಕೆಸಿನ ಏನು ಮಾಡ್ತೀನಿ ರೀ, ಟೆಂಪ್ರೇಚರ್ ಮ್ಯಾಗ ಇಟ್ಟೀಗ ಚಂದನ ಸಾಟೆ ಟೈಪ್ ಮಾಡ್ಕೊಂಬ್ರಿ, ಫ್ರೈ ಮಾಡ್ಕೊಂಬ್ರಿ ಬರೀ. ನೋಡಿ ಫ್ರೆಂಡ್ಸ್, ಈಗ ಟಮಾಟ ಮತ್ತಂದ್ರೆ ಉಪ್ಪು, ಅರಿಶಿಣ ಮತ್ತಂದ್ರೆ ಉಸುಳಿ ಹಾಕಿ ಈಗ ಚಂದನ ಫ್ರೈ ಮಾಡ್ಕೊಳತ್ತೀನಿ. ಇದ್ರಾಗ ನಾನು ನೀರು ಗೀರು ಏನೂ ಹಾಕಿ ನೋಡ್ರಿ, ತಾನೇ ನೀರು ಬಿಟ್ಕೇಸಿನ ತಾನೇ ಕುದೀತದ ನೋಡಿ ಇದ್ರಾಗ. ಈಗ ಈಗ ಜಲ್ದಿ ಜಲ್ದಿ ಚಪಾತಿನೂ ಮಾಡ್ಕೊತೀನಿ ರೀ. ಮಿಕ್ಕು ಟಿಫಿನ್ ಕೊಟ್ಟು ಕಳಿಸ್ಬೇಕು ನೋಡ್ರಿ. ಇಲ್ಲಿಗ ಮಿಕ್ಕಣ್ಣ ಟಿಫಿನ್ ರೆಡಿ ಆಯಿತು. ಉಸುಳಿ ಪಲ್ಯ ಮತ್ತಂದ್ರೆ ಬಿಸಿ ಬಿಸಿ ಚಪಾತಿ ಎರಡು ರೆಡಿ ಆಗ್ಯಾವ ನೋಡ್ರಿ.
ನೋಡ್ರಿ, ರೊಟ್ಟಿ ನಡ್ದವ ಸದ್ಯ. ನಾ ಈಗ ಜಸ್ಟ್ ಎದ್ದೀನಿ.
ಪರೋಟ ಮಾಡ್ಲಕತ್ತೀನಿ, ಫುಲ್ಕೆ ಮಾಡ್ಲತ್ತೀನ.
ಅಚ್ಚಾ.
ಪರೋಟ ಮತ್ತಂದ್ರೆ ಉಸಳಿ ಪಲ್ಯ. ಮಿಕ್ಕಣ್ಣ ಟಿಫಿನ್ ಕಟ್ಟಿಟ್ಟಿ ನೋಡು, ನೀ ಪಟ್ಟಂತ ಹೋಗ್ಕಸಿ ನೋಡಿ ಟಿಫಿನ್ ಕೊಡುವ. ಅಲ್ಲಿ ಇಟ್ಟಿ ನೋಡು, ಅಲ್ಲಿ ಬೆಡ್ ಮ್ಯಾಗ ಇಟ್ಟಿ ನೋಡು.
ಸರಿ.
ನೋಡ್ರಿ, ಈಗ ಬಡ ಬಡ ಈಗ ಪರೋಟ ಮಾಡ್ಲತ್ತೀನಿ ರೀ ನಾ. ಹೋಗಿ, ಜಲ್ದಿ ಹೋಗಿ. ನೋಡ್ರಿ, ನಾ ಈಗ ಇಷ್ಟು ಬಟ್ಟಿನೂ ಹಾಕೊಂಡ್ಬಿಟ್ಟಿನಿ, ಇಲ್ಲೇ ತಲೆನೂ ಹಿಕ್ಕೊಂಡ್ಬಿಟ್ಟಿನಿ. ಈಗ ಈ ಕಡೆ ಇಸು ಬಟ್ಟೆ ಹಾಕ್ಬಿಟ್ಟಿನಿ, ಯಾಕಂದ್ರೆ ಆ ಕಡೆ ಅವ್ರು ಹಾಕ್ಯಾರ್ರಿ. ಅವ್ರಿಗೆ ಹೇಳೇನ ನಾ ಒಗಿತೀನಿ ಅಂದ್ರು ಹಾಕ್ಯಾರ. ಈಗ ಏನೋ ಅನ್ನಪ್ಲೆ ಇಲ್ಲ ಹೌದಿಲ್ಲ. ತೊ ನೋಡ್ರಿ, ಈಗ ಬಡ ಬಡ ಈಗ ರೆಡಿ ಆಗಮ್ರಿ ಈಗ, ಹೌದಿಲ್ಲ. ನೋಡ್ರಿ, ಈಗ ನಮ್ಮಿಬ್ಬರಿಗೂ ಹಾಕೊಂಬಂದೀನಿ. ಇದು ನನ್ನ ಪ್ಲೇಟ್ ಅದ, ಇದು ಸಂತೋಷನ್ ಪ್ಲೇಟ್ ಅದ. ಅವನಿಗೆ ಎರಡು ಪರೋಟ, ನನಗೆ ಎರಡು ಪರೋಟ ಮಾಡ್ಕೊಂಡೀನಿ ನೋಡ್ರಿ. ನೋಡ್ರಿ, ಈಗ ಇಬ್ಬರದು ಈಗ ನಾಷ್ಟ ನಡ್ದದ ನೋಡ್ರಿ.
ನನಗೆ ಉಸುಳಿ ಹೆಂಗೆ ಅಂದ್ರೆ
ಅಲ್ಲಿ ಉಸುಳಿ ಒಣ ಬಿದ್ದರ್ನು ಚೆನ್ನಾಗಿ. ತುಂಬ ಊಟ ಮಾಡಮ್ರಿ ಈಗ ಸ್ವಲ್ಪ. ನೋಡ್ರಿ, ಈಗ ಸಾಬರ್ ಫುಲ್ ರೆಸ್ಟ್ ಮಾಡಕತ್ತಾರ. ಈಗ ರೆಸ್ಟ್ ಮೂಡ್ದಂಗಾರ. ಹಾಂ, ಹಂಗಂದ್ರಿ. ಗುಡ್ ನ್ಯೂಸ್ ಹೇಳ್ಬೇಕಂತಂದ್ರೆ ನೀನು ಎಲ್ಲರಿಗೆ ಹೇಳೋದೇ ಆಗಲಿಲ್ಲ ನೋಡು. ನೋಡಮ್ ಕ್ಲಾಸಿಗೆ ಹೋಗಿ ಬಂದ್ಬೇಕು ಹೇಳ್ತೀನಿ ರೀ. ಗುಡ್ ನ್ಯೂಸ್ ಅಂತ ಏನದ ರೀ, ಏನು ಸುದ್ದಿ ಅಂತ ಕೇಸಿನ ನೀನು ಹೇಳ್ಬೇಕಂದ್ರೆ ಹೇಳೋದೇ ಆಗ್ಲಿಲ್ಲ ರೀ. ಹೋಗ್ಬರ್ಲಿನ? मैं कहाँ थी? मैं थी नहीं, मैं घर गई थी ना उस टाइम पे।
क्या चीज?
ನೋಡ್ರಿ, ಇದು ಹೇಳ್ಕೊಟ್ಟಾರ, ನಂಗೆ ಗೊತ್ತೇ ಇಲ್ಲ.
हाँ, लिखवाया भी है मैम ने।
मैं घर गई थी ना उस टाइम पे, जब दशहरा दिवाली था, उस टाइम मैं घर चली गई। प्रॉपर बिग बॉस इन कಣ್ಣು ಹೆಂಗ್ ಇರ್ತದಲ್ರಿ, एकदम प्रॉपर ड्रॉ मारा। देखा, इधर मेरे हाथ में दियो।
नहीं, तुम्हारा नहीं बनाएंगे।
ए, मेरे हाथ में दियो।
इधर इधर का नहीं लेना।
नहीं, उधर नहीं लिया।
Size and
ma'am, आपको थोड़ा सा मैं इधर करके दिखा देती हूँ, आप देख लो थोड़ा सा। बिग बॉस की आंखों से कोई कम है हमारी साधना? इतना अच्छा बनाई है मैम।
ये पेंसिल से बनाते तो बहुत अच्छा लगता है।
हाँ। हाँ।
इसको एक क्या कहते हैं, बनाओगे?
मैं पेंसिल से बनाऊंगी। मैंने भी नहीं बनाया, ನಾನು ಮಾಡಿಲ್ರಿ। मैं पेंसिल से बनाऊंगी।
पेंसिल का तुम्हारा पेंसिल अच्छा तो बोर्ड पे बन गया।
मैम, अच्छा लग रहा है इसका।
नहीं, अच्छा लग रहा है साधना। मैम, फर्स्ट गिफ्ट इसको ही जाएगा। नहीं साधना, यही तेरा गिफ्ट है। नहीं, अच्छा बना है।
गिफ्ट मिलने लगे तब तो हो गया।
है नहीं, सही बनाया।
मिलेगा बिग बॉस, बिग बॉस।
क्योंकि जब भी हम
यವ್ವೋ.
फाइनल के नंबर लिखा।
तो थोड़ा सा डैमेज हुआ है, लेकिन हमारा प्यार में तो डैमेज नहीं हुआ ना। सो सबकी तरफ से मैम के लिए केक है।
पहले रिक्शे में बैठी, रिक्शे वाले सवारी
कोई बात नहीं, thank you, लेके आई ना उसके लिए thank you so much. सब लोग thank you बोलो, लेके आई इसलिए।
Thank you.
ನೋಡ್ರಿ, ಮಸ್ತ್ ಕೇಕ್ ಕಾಣಿಸ್ಲತ್ತದ. तो सुनो जी, सब लोग अटेंशन प्लीज। तो सब लोग साथ में बोलेंगे, happy anniversary ma'am. <laughs> और क्या?
क्लिपिंग करने लगे।
बोल दिया।
और क्या, बड़ों का आशीर्वाद रहना चाहिए हमेशा।
आ जाओ, आ जाओ, अंदर आ जाओ सब। ये जल क्यों नहीं रहा?
ये जलेगा, धीरे धीरे जलेगा।
ये कहीं वो वाला तो नहीं है ना?
काट दो मैम, काट दो। Happy anniversary.
Boomerang बनाओ ना, बूमरैंग।
मैम ने बोला
ये बना तो रहे। बनाओ बनाओ। फोटो ले लो यार।
प्लास्टिक नंबर हो गया ना, ये फोटो भी है, ठीक है।
एक बचा तो सिर्फ ने उठा लिया, सही है।
आप पहले। नहीं, थोड़ा सा ही है ये, थोड़ा सा ही है।
मैम, कितना केक हो गया था कल ऐसा?
बहुत दो के इतना चॉकलेटी था ना, मैं क्या खाया नहीं गया।
थोड़ा ही खिलाऊंगी मैं, आप हाथ तो करो आप।
ये स्टूडेंट सबसे ढीठ है।
ढीठ नहीं, हम बहुत अच्छे हैं।
ला तू खा ले, जितना तुम खिला नहीं रहने दो यार।
इतना तो बनता है।
एक सेकेंड।
फोटो खींचनी है।
मैम का।
देखो फ्रेंड्स, सब लोग ना केक कटिंग हो गया, केक के ऊपर ऐसे टूट पड़े, ऐसे टूट पड़े कि कभी केक ही नहीं खाया सब किसी ने।
नहीं, होता भी ऐसे।
ऐसी बेइज्जती मत करो यार।
बेइज्जती नहीं, अच्छी बात है। हम इतने होनहार स्टूडेंट है, हमारे खुद के बच्चे हैं, फिर भी हम यहाँ पे बच्चे बने हुए हैं। हमारी मैम बहुत अच्छी है। मैम, आप हमेशा खुश रहो, है ना भैया? और आपकी लाइफ ऐसी रहे, 100 साल जियो दोनों, हैप्पी हैप्पी रहो, मस्त रहो, खुश रहो, स्वस्थ रहो, सबसे इम्पोर्टेंट स्वस्थ रहो।
एक साथ सब लोग बोलो।
हाँ, ಹ್ಯಾಪಿ ಆನಿವರ್ಸರಿ. ನೋಡ್ರಿ, ಇವ ಸಾಬ್ ಬಂದ್ ಕೇಸಿ ನೋಡಿ, ಇಲ್ಲಿ ಹೀಟರ್ ಹಚ್ಕೊಂಡ್ ಕೇಸಿ ಹೆಂಗ್ ಕೂತಾನ. ಈ ಸಾಬರ್ ನೋಡ್ರಿ, ಇಲ್ಲಿ ಫೋನ್ ನೋಡ್ಕೋತ ಕೂತಾರತ್ತ. ಸ್ನಾನ ಗೀನ ಮಾಡಿ ಏನಾರೇ ಮಾಡು, ಬರೇ ಹಂಗೆ ಕುಂದಿರ್ತಲ್ಲ ಬರೇ.
ಊರಿಗೆ ಹೋಗಿದ್ದ ಪೆಲೆ ಮಾಡ್ತೀನಿ.
ನೋಡ್ರಿ, ಊರಿಗೆ ಹೋಗಿತ್ತ ಪೆಲ ಮಾಡ್ತಾನ ಅಂತ ನೋಡ್ರಿ. ಆಗ ಇದು ಮಾಡ್ರಿ ಇಬ್ರು ಸ್ನಾನ ಮಾಡ್ರಿ ಹೇಳ್ರಿ.
No.
ಅಟ್ಟ ಚಳಿ ಹತ್ತದೆ ನಿಮ್ಮಿಬ್ಬರಿಗೆ.
Yes.
ಈಗ ನಾ ಅನ್ನಕ್ಕೆ ಇಡ್ಲತ್ತೀನಿ, ನೀವು ನೀರಿಗೆ ಇಡ್ರಿ, ಊಟ ಮಾಡಮಂತ. ಫಸ್ಟ್ ಪಲ್ಲೆ ಸ್ನಾನ ಮಾಡ್ರಿ, ಆಮ್ಯಾಗ ಊಟ ಮಾಡಮಂತ. ಹ್ಞೂ ಹ್ಞೂ ಅಲ್ಲ.
ಹಾ, ನೀವು ಅನ್ನ ಮಾಡ್ಕೊಂಡು ಹೋಗು. ಇಲ್ಲಪ್ಪ.
ನೋಡ್ರಿ.
बोलो।
ये मैम, पनीर बोलो, पनीर। पनीर। मैम जी, आप तो दिखा दो। पानी पानी हो गई मैं, अब तू
मैम, दिखाओ ना मुझको भी।
मैम,
बन भी रही है वीडियो कि बन रही है, बन रही है। इधर देखो, इधर।
मैम।
इधर से जा रही है बेटा, इधर से।
Yellow guys.
Phone पकड़ना, मैं भी आऊंगी अब उधर से, फोन पकड़ो।
बैठे बैठे करो। ಈಗ ಊಟ ಮಾಡಮ್. ಈಗ ರೈಸ್ ರೆಡಿ ಆಗ್ಯದ ನೋಡ್ರಿ. ಈಗ ಬಿಸಿ ಬಿಸಿ ರೈಸ್ ಮತ್ತಂದ್ರೆ ಉಸಳಿ ಪಲ್ಯ. ಇವಾರೆ ಚಂತನ ಬರೀ ಫೋನ್ ಫೋನ್ ಫೋನೇ ನೋಡಿ ಒಂದರಿ.
ನೋಡ್ರಿ, ಊಟ ಮಾಡ್ತೀವಿ ಸದ್ದ ಮಧ್ಯಾಹ್ನದ್ದು. ಒಂದು ಕ್ಯಾಂಡಿಡೇಟ್ ಮಿಸ್ ಅದ ಪಿಕ್ನಿಕ್ ಹೋಗೋದು.
ನಿನಗೆ ಖುಷಿ ಆಗ್ಲತ್ತದ್ರಿ, ನನಗೆ ಭಾಳ ಟೆನ್ಷನ್ ಆಗ್ತದ. ಏನು ಮಾಡತ್ತಾನೋ, ಉಂಡಾನೋ ಇಲ್ಲೋ, ಏನು.
मेरे तो मजे मजे, अरे मजे मजे।
ಅವ್ರಿಗೆ ಹಾಸ್ಟೆಲ್ಗೆ ಹಾಕಿ ನಾವು ಹ್ಯಾಂಗೆ ಇರ್ಬೇಕು, ನಾವು ಹ್ಯಾಂಗೆ ಇರ್ಬೇಕು? ನಮ್ಗೆ ಇಡೀ ದಿನ ಆಯ್ತು ನನಗೆ ಅದೇ ಅನಿಸ್ಲತ್ತದ, ನಾ ಹ್ಯಾಂಗೆ.
ಹಾಕ್ಬೇಡ್ರಿ ಅಷ್ಟ ನಮ್ರೆ ಮಜೆ ಮಜೆ.
ಭಾಳ ಟೆನ್ಷನ್ ಆಗ್ಲತ್ತದ ನೋಡ್ರಿ. ನಮ್ಮ ಇಕ್ಕಣ್ಣ ಅಂದ್ರೆ ಟ್ಯೂಷನ್ಗೆ ಹೋಗ್ಯಾನ, ಅವ್ರ ಪಪ್ಪ ಅಂದ್ರೆ ನೋಡ್ರಿ ಚಿಕ್ಕು ಕರ್ಲಿಕ್ಕೆ ಅವ್ರ ಸ್ಕೂಲಿಗೆ ಹೋಗ್ಯಾನ. ನಾ ಒಂದು ಮಾತು ಹೇಳಿ, ನಾ ಖರೆ ಹೇಳ್ತೀನಿ, ನಮ್ಮ ಮಕ್ಳಿಗೆ ನಾವು ಎಷ್ಟೇ ಕೊಡಲಕ್ಕ ಬಡಲಕ್ಕ ಬೈಯಲಕ್ಕ ಏನ್ಯಾಕೆ ಮಾಡಲ್ಲ, ಆದ್ರೆ ಒಂದು ಇಡೀ ದಿನ ಅವ್ರು ನಮ್ಮಿಂದ ದೂರ ಇರ್ತಾರೆ ನೋಡ್ರಿ. ಖರೆ ಹೇಳ್ತೀನಿ ರೀ, ಭಾಳ ತ್ರಾಸ ಆಗ್ತದೆ ನೋಡ್ರಿ. ನಾ ಅವ್ರಿಬ್ರಿಗೆ ಇಷ್ಟು ಕಂಟ್ರೋಲ್ದಾಗ ಇಡ್ತೀನಿ ರೀ, ಭಯಂಕರ ಕಂಟ್ರೋಲ್ದಾಗ ಇಡ್ತೀನಿ ರೀ. ಅವ್ರ ಪಪ್ಪ ಅಷ್ಟು ಇಡಂಗಿಲ್ಲ ರೀ, ನಾ ಅಷ್ಟು ಇಡ್ತೀನಿ ರೀ ಅವ್ರಿಬ್ಬರಿಗೆ. ನನಗೆ ಅಂಜಿಕೆ ಬರ್ತದೆ, ಮುಂದೆ ಅವರಿಬ್ಬರು ಹಾಳಾಗಂಗಾರ ಹಂಗೆ ಹಿಂಗೆ ಏನಾರ ಅಂತಾರೆ. ಸಂತೋಷ ಅಂತಾರೆ, ಇದೇ ಲೈಫ್ ಹಂಗ್ಯಾಕೆ ಮಾಡ್ತೀನಿ ಅಂತಂತಾರೆ. ನಂಗೆ ಅಂಜಿಕೆ ಬರ್ತದೆ ರೀ. ನಾ ಇಡೀ ದಿನ ಮನ್ಕೊಂಡಿಲ್ಲ ನೋಡ್ರಿ, ನಂಗೆ ಒಟ್ಟು ನಿದ್ದೆ ಹತ್ತಿಲ್ಲ ನೋಡ್ರಿ ನನಗೆ ಬಿಲ್ಕುಲ್. ಮುಂಜಾನೆ ಹೋದಾಗ ಒಂದು 7 ಗಂಟೆ ಹೋಗ್ಯಾನ ರೀ ಅವ. ಈಗ 6:30ಗೆ ಅವ್ರ ಪಪ್ಪ ಕರ್ಲಿಕ್ಕೆ ಹೋಗ್ಯಾರ. 6ಕ್ಕೆ ಹಂಗೆ ಹೋಗಿರೋ ಪಪ್ಪ, 6:30ಗೆ ಹಂಗೆ ಅವ್ರ ವ್ಯಾನ್ ಬಸ್ಗಳು ಬಂತಂತ. ತೋ ಅವ್ರು ಇದು ಪ್ರತಾಪ್ಗಢ ಹೋಗಿರಿ ಇವತ್ತು ತಿರ್ಗಾಡಕ್ಕೆ, ಅವ್ರು ಪಿಕ್ನಿಕ್ ಕರ್ಕೊಂಡು ಹೋಗಿರು. ಖರೆ ಹೇಳ್ತೀನಿ ರೀ, ನನಗೆ ನನ್ನ ಮಕ್ಳಿಗೆ ಬಿಟ್ಟು ನಾ ಒಂದು ಸೆಕೆಂಡ್ ಭೀ ಇರಂಗಿಲ್ಲ ನೋಡ್ರಿ, ನಾ ಒಂದು ಸೆಕೆಂಡ್ ಭೀ. ಈಗ ಅವ್ರಿಗೆ ಹಾಸ್ಟೆಲ್ಗೆ ಹಾಕ್ಬೇಕಂತ ಅಲ್ಲಕತ್ತೀವಿ ರೀ ನಾವು. ಸಂತೋಷ ಅದೇ ಅಲ್ಲತ್ತೀರಿ, ಸ್ಟ್ರಾಂಗ್ ಆಗೋದು ಕಲಿ, ನೀ ಸ್ಟ್ರಾಂಗ್ ಆಗೋದು ಕಲಿ ಅಂತ. ಏನು ಸ್ಟ್ರಾಂಗ್ ಆಗ್ಬೇಕು ರೀ? ಲಿಟ್ರಲಿ ಹೇಳ್ತೀನಿ ರೀ, ಚಿಕ್ಕು ಏನು ಮಾಡತ್ತಾನೋ, ಚಿಕ್ಕು ಏನು ಮಾಡಕತ್ತಾನೋ. ಅವ್ರ ಮ್ಯಾಮ್ ಗ್ರೂಪ್ನಾಗ ಫೋಟೋ ಕಳ್ಸಲ್ಲ. ಅವ್ರ ಮ್ಯಾಮ್ ಲಿಟ್ರಲಿ ಒಂದು ಫೋಟೋ ಕಳ್ಸಿಲ್ಲ, ಒಂದು ವಿಡಿಯೋ ಕಳ್ಸಿಲ್ಲ, ಅವ್ರದ್ದು ಏನೇನೋ ಕಳ್ಸಿಲ್ಲ. ಏನು ಮಾಡತ್ತಾನೋ, ಏನು ಮಾಡಕತ್ತಾನೋ, ಏನು ಮಾಡಕತ್ತಾನೋ, ಅದು ಒಂದೇ ಬಾರ್ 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 ತೆಲ್ಲ ಗುಹ್ಯ್ ಅಂತ ಓಡಾಡತ್ತೈತೆ ನೋಡ್ರಿ. ಅವ್ರ ಪಾಪ ಒಂದು ಸ್ವಲ್ಪ ಹೊತ್ತು ಮಕ್ಕೋನಿ, ನಿನಗೆ ಆರಾಮ ಅನ್ನಿಸ್ತಂದ್ರೆ ಬಿಲ್ಕುಲ್ ಆಗಲಾಗೈತೆ ನನಗೆ ಅದು. ಈಗ ಒಳಗಿನಿಂದ ಇನ್ನೂ ಟೆನ್ಷನ್ ಏನಾಗ್ಲತ್ತದ ಅಂದ್ರೆ ನೋಡ್ರಿ, ಅವ್ರಿಬ್ಬರಿಗೆ ಹಾಸ್ಟೆಲ್ಗೆ ಹಾಕ್ಬೇಕು, ನಾ ಹ್ಯಾಂಗೆ ಇರ್ತೀನಿ, ಅದು ಒಂದು ದೊಡ್ಡ ಕ್ವಶನ್ ಆಗ್ಬಿಟ್ಟದ್ರಿ ಇವತ್ತು ಇಡೀ ದಿನದಾಗ ರೀ. ಸಂತೋಷ್ ಅವ್ರದ್ದು ನೋಡ್ರಿ, ನಂಗೆ ರಾಟಿ ಬಿದ್ದವ್ರು ಮದ್ವೆ ನೋಡಿದ್ರೆ ಆಫೀಸ್ಗೆ ಹೋಗ್ತಾರೆ, ಬೆಳಗ್ಗೆ ಹೋಗ್ತಾರೆ, ರಾತ್ರಿ ಬರ್ತಾರೆ, ಅದು ಕಾಮನ್ ಆಗ್ಬಿಟ್ಟದ್ರಿ ನನಗೆ. ಬಟ್ ಚಿಕ್ಕು ಮಿಕ್ಕು ತೊಗೊಂಡು ಅಷ್ಟನ ಕಾಮನ್ ಆಗಿಲ್ಲ ರೀ ಫ್ರೆಂಡ್ಸ್. ನಾ ಏನು ನನಗೆ ಆಲಕತ್ತದೆ, ನಿಮ್ಗೆಲ್ಲರಿಗೂ ಹಿಂಗೆ ಆಗ್ತದೆ. ಖರೆ ಹೇಳಿ ನಂಗೆ ಖರೆ ಹೇಳ್ತೀನಿ, ಲಿಟ್ರಲಿ ನಂಗೆ ಏನು ಮಾಡ್ಲಕ್ಕ ನಂಗೆ ಮನ್ಸಲ್ಲಾರ್ದಂಗೆ ಆಗ್ಯದ. ಮಧ್ಯಾಹ್ನ ತನಕ ಓಕೆ ಓಕೆ ಅನ್ಸ್ಬೋದು, ಮಧ್ಯಾಹ್ನ ಆದ್ಬೇಕು ಯಾಕೋ ನನಗೆ ಒಟ್ಟು ಫೀಲಿಂಗ್ ಒಟ್ಟು ಚಂದ ಆಗಲ್ಲಾಗ್ಯದ ನೋಡ್ರಿ, ಮನ್ಸೇ ಚಂದ ಇಲ್ಲ ನೋಡ್ರಿ. ಈಗ ಸಂತೋಷ್ ಹೋಗ್ಯಾರ. ಸಂತೋಷಾಗ ಅಂದಿನ ಒಂದು ವಿಡಿಯೋ ಮಾಡ್ಕೊಂಬ, ಬಸ್ನಾಗಿಂದ ಇರ್ಬೇಕು ಅನ್ನೋ ಎಕ್ಸೈಟ್ಮೆಂಟ್ ಹೆಂಗದ ನೋಡಮ್ಮ. ಅವ ಭಾಳ ಢೀಲಾ ಅನ್ನ ರೀ, ಅವ್ನ ಬಲ್ಲಿ ಹಿಂಗೆ ಎಕ್ಸೈಟ್ಮೆಂಟ್ ಅನ್ನೋದು ಅದು ಏನೂ ಇಲ್ಲ. ನೋಡಮ್ರಿ ಏನು ಮಾಡ್ತಾರೋ ಏನು ಬಿಡ್ತಾರೋ, ಬಟ್ ಮಕ್ಕಳು ಮಕ್ಕಳೇ ರೀ ಫ್ರೆಂಡ್ಸ್, ಹೌದಿಲ್ಲ?
ಚಿಕ್ಕಿ.
ನೋಡ್ರಿ, ಫೈನಲಿ ನಮ್ಮ ಚಿಕ್ಕನ್ನ ಮನೆಗೆ ಬಂದ ನೋಡ್ರಿ. ನನಗರೆ ಇವತ್ತು ಇಡೀ ದಿನ ನಂಗೆ ಕೇಳಿ ನಿಮ್ಮ ಪಪ್ಪಾಗ ನಂಗೆ ಒಂದೇ ಟೆನ್ಷನ್, ಚಿಕ್ಕು ಯಾವಾಗ ಬರ್ತಾನ, ಚಿಕ್ಕು ಏನು ಮಾಡತ್ತಾನೋ, ಚಿಕ್ಕು ಏನು ಮಾಡತ್ತಾನೋ, ಚಿಕ್ಕು ಏನು ಮಾಡತ್ತಾನೋ, ಅದು ಒಂದೇ
जाने का 2 घंटे।
ನನಗ ಸೇಮ್ ಹಂಗೆ ಆಗಿತ್ತು ಮುಂಜಾನೆ.
हरियाणा पार करके है वो।
ಎಟ್ಟ ಸುಳ್ಳು ಹೇಳ್ತೇವೆ, ಇಟ್ಟ ಸುಳ್ಳು ಹೇಳ್ತ ನನಗೆ ಏನಂತಾನೆ ಟೆನ್ಷನ್ ತಗೋಬಿಡತ್ತ. ಹೋಗ್ಬೇಕು ಬರ್ಬೇಕು, ಮಕ್ಕಳಿಗೆ ಗೊತ್ತಾಗಬೇಕು ಅಂತ.
ಹಾ, ಮನ್ಯಾಗ ಒಂದ್ ತತ್ತಿ ಇಡಿಸ್ತೇನೆ ಅವ್ನ ಕೈಲೆ.
अरे वो हरियाणा पार करके था पापा, हरियाणा पार करके।
ನೋಡ್ರಿ, ನಮ್ ಚಿಕ್ಕು ನೋಡಿದ್ದು ದೀಪ ಮಾಡ್ಯಾನಂತ ನೋಡ್ರಿ, ಈಗ ಅವ್ನ ಕೈ ನಿಂತ್ ಮಾಡ್ಯಾನ.
वहाँ पे मटके भी बनवा रहे थे।
800 ರೂಪಾಯಿದು ದೀಪ ಅದ ರೀ ಫ್ರೆಂಡ್, ಭಾಳ ಕಾಸ್ಟ್ಲಿ ದೀಪ ಅದ ರೀ ಇದು.
अरे वहाँ पे मटके बना रहे थे, इतने बड़े बड़े पॉट, इतने बड़े बड़े पॉट, लेकिन मैं ला नहीं पाती, इसलिए नहीं लाया, नहीं तो मैं लाता प्रॉमिस।
ನಿಂಗ್ ಚಂದ ಅನಸ್ತಲ್ಲ, ಫುಲ್ ಹ್ಯಾಪಿ. ಅರೆ ಮ್ಯಾಮ್, ಒಂದು ಫೋಟೋ ವಿಡಿಯೋ ಏನೂ ಕಳ್ಸಲಾಗಿಲ್ಲ ಅಲ್ಲಿ ಗ್ರೂಪ್ನಾಗ. ನಂಗೆ ಎಷ್ಟು ಟೆನ್ಷನ್ ಆಗಿದ್ದು ಗೊತ್ತದ, ನಾ ಫೋನೇ ಹಚ್ಬೇಕಂತಂದಿದ್ದು.
वो उनका फॉल्ट है। मैंने तो डांस भी किया, खाना तो छोड़ो साइड अभी, डांस किया, गाना गाया, बहुत कुछ किया।
ಊಟ ಮಾಡಿಲ್ಲ ಅಂದ್ರೆ ನೀವು?
खाना सबसे ज्यादा मैंने खाया वहाँ पे।
ಏ ಶ್ರೀ, ರೆಕಾರ್ಡ್ ಮುರಿದನಪ್ಪ.
ಮಿಕ್ಕಿ, ನೀವು ಊಟ ಮಾಡೋದು ಗೊತ್ತಿದೆ.
जाते 5-6 पूरी, चावल इतना इतना कटोरी था।
अरे यार, पहले बोलते ना।
ನನಗೆ ಗೊತ್ತದ ರೋನಿ ಎಷ್ಟು ಯಾಟ್.
बना रहा
अनमोल से पूछ लो, अनमोल के साथ बैठा था मैं।
ನೋಡ್ರಿ, ಅನ್ಮೋಲ್ ಜೊತೆ ಇದ್ದೀನಂತ. ಅನ್ಮೋಲ್ ಫೋನ್ ಮಾಡಕತ್ತಾನ.
बड़े बातचीत इंडस्ट्री के लोगों से।
हाँ।
ಏ.
बड़े बातचीत
इंडस्ट्री के लोगों से, पूरी पिक्चर बची है अभी।
ಇವಾಗ ಬಂದನ್ ಟ್ಯೂಷನ್ ಬಂದ್ರೆ ಬಿಡ, ಅನ್ನ ಉಸುಳೆ ಹಾಕೊಂಡು ಕೂತ ನೋಡು, ಅವ್ನಿಗೆ ಅಷ್ಟು ಟೇಸ್ಟ್ ಹತ್ಲತ್ತದಂತ. ಅವ್ರ ಪಪ್ಪ ಏನ್ ಮಾಡಕತ್ತಾರ?
वहाँ पे पता जिप लाइन था, पर जिप लाइन जो है ना वो HB 45 किलो के जो होंगे ना उनके लिए ही है वो, या उनसे ऊपर, उससे नीचे वाले के नहीं है।
ಅಚ್ಚಾ.
नहीं तो मैं करने वाला था।
ನಿಂಗೆ ಹ್ಯಾಪಿ ಅನ್ನಿಸ್ತಿಲ್ಲ?
ये।
ಬಟ್ ಚಿಕ್ಕು ಭಾಳ ಮಿಸ್ ಮಾಡೀನಿ.
हाँ।
ಶ್ರೀ, ಚಿಕ್ಕಿಗೆ ಕರ್ಕೊಂಡ್ ಬಾ ಮನಿಗಂತಂದ್ವಿ ನಿನಗ, ಬೇರೆದೇನ್ ತಗೊಂಬಾ ಅಂತಂದಿದ್ದಿಲ್ಲ. ಏಯ್.
ಎಲ್ಲ ಪಾಪ ಉಣ್ತೀನಿ ಅಂತಂದು.
ನನಗೆ ಗೊತ್ತದ ಅವ್ರು ಯಾರು ಉಣಲ್ಲ ಅಂತ ಕೇಸಿನ.
ನೋಡ್ತೇನೆ.
ನೋಡ್ರಿ.
ಹ್ಮ್ ಅವ್ರು ಬರೇ ಒಂದೊಂದೇ ಪೀಸ್ ತಿಂತಾರ್ರಿ.
ಹಾಕಿ ತಿನ್ಬೇಕು.
ಹ್ಮ್ ಯಾಕೆ ತರ್ತೀವೋ ನೀ? ಹೇಳಿದ ಮಾತು ಯಾಕೆ ಇಲ್ಲ? ಈಗ ಒಂದು ಕಿಲೋ ಚಿಕನ್, ಈ ಮಟನ್ ನೀನೇ ಮಾಡ್ಬೇಕು ನೋಡಿ. ಈಗ ಹೋಗಿ ಹೋಗಿ ಮಟನ್ ತಂದನ್ರಿ ಈಗ. ಓ, ಚಿಕನ್ ತಿಂತಾವ, ಈಗ ಮಟನ್ ತಂದಾನ.
ನನಗರೆ ಹೇಳಿ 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 ಸಾಕು ಸಾಕಾಗ್ಯದ ನೋಡ್ರಪ್ಪ. ಈಗ ಉರ್ಲ್ ಹಾಕೋದು ಒಂದೇ ಉಳ್ದದ ನೋಡ್ರಿ ಈಗ.
ಯಾವಾಗ?
ನಾಳೆಗೆ ಹಾಕೋತೀನಿ.
ಓ, ನಾಳೆ ನಾ ಇಡ್ತಾನ ಅವನಿಗೆ ಶೆಡ್ಯೂಲ್ ಹಾಕಿ ಬಂದೀನಿ, ನಾಳೆ ಮುಂಜಾನೆ ಜಲ್ದಿ ಹೇಳ್ಬೇಕಂತ ಹೇಳಿ.
ಹೌದು, ಈ ಕಡೆ ಮಾರಿ ಮಾಡು.
ಮತ್ತೆ ದರ್ಗಾ ಹೋಗಿ ಬಂದಿಲ್ಲ.
ಈ ಕಡೆ ಮಾರಿ ಮಾಡು. ಏ ನಾಚಿಗೆ ಇರ್ಲಾರ್ದವ್ನಿ. ಇದು ವಿಡಿಯೋ ಅಂಟಿ ಅಂಕಲ್ನು ನೋಡ್ತಾರೆ ಗೊತ್ತಾ, ಅವ್ರು ಮೊದಲು ಬೈತಾರೆ ಎಟ್ರಿ ತಿಂತು ಸಂತೋಷ ಅಂತ ಗೇಸೇನ.
ಎಲ್ಲಿ ತಿಂತ ನಾವು ಸಂತೋಷ ತಿಂತಾನೆ, ಸುಮ್ಮನೆ ಬದನಾ ಮಾಡಿ ನನಗೆ.
ಮತ್ತೆ ಎದಕ್ ತರ್ತಿದ್ದು? ಯಾರು ನಿಮ್ಗೆ ನಾವು ತೊಗೊಂಬಂತೀನಿ, ನಾ ತರ್ತೇನೆ.
Tasty tasty.
ಆ? ಏನು?
ಹಂಗೆ ಟೇಸ್ಟಿ ಮಾಡು.
ಹೌದು, ಮಟನ್ ಒಂದು ಬಿಟ್ಟರೆ ನಿಂಗೆ ಎದ್ರಾಗೂ ಟೇಸ್ಟ್ ಬರಲ್ಲೇನು?
ನೋ.
ನೋಡ್ರಿ, ಅವ್ನಿಗೆ ಮಟನ್ ಒಂದು ಬಿಟ್ಟರೆ ಎದ್ರಾಗ ಟೇಸ್ಟ್ ಬರಲ್ಲ ಅಂತ ಅವನಿಗೆ.
ಫಟಾಫಟ್.
पापा, किंडर जॉय खाओ, उसमें टेस्ट आता।
ನೀನು ಹಿಂಗೆ ಎತ್ರ ಇದ್ದೀನಿ, ವೆಜಿಟೇರಿಯನ್ ಇದ್ದಿದಂದ್ರೆ ಏನು ಮಾಡ್ತಿದ್ದಿ?
मैं मार दूंगा, चलो यहाँ से।
ಅನ್ನ ಬ್ಯಾಳಿ, ಅನ್ನ ಬ್ಯಾಳಿ, ಅನ್ನ ಬ್ಯಾಳಿ, ಅನ್ನ ಬ್ಯಾಳಿ.
ಮತ್ತು ಅದೇ ಅನ್ನ ಬೆಳೆ ಉಂಡ್ರೋ, ನಾನು ಮಾಡ್ಕೊಡ್ತೀನಲ್ಲ.
ಈಗ ಯಾರಿಗೆ ಅನ್ನ ಬೇಳೆ ಮಾಡ್ಕೋ.
ಅದ ಉಸುಳಿ ಪಲ್ಯ ರೈಸ್ ಅದ ನನ್ನ ಸಲುವಾಗಿ.
ಆಯ್ತು, ಅದೇ ಉಣ್ಣು.
उसने ಮಾಡಿರಿ.
ಹ್ಞೂ.
भाई, हमने मम्मी कसम से बहुत सबसे ज्यादा मजे पता है मुझे कहाँ पे आए?
ನಿಮಗೆ ಸಣ್ಣ ಸಣ್ಣನೇ ಅವಲ್ಲ. ಓ ಸಾಕಲ್ಲ ಎಷ್ಟು ಮತ್ತೆ.
ನಂಗೆ ಗೊತ್ತಿಲ್ಲ ಏನು ಬೇಕಾಗ್ಯದ ಮಾಡು. ಹಾಂ, ಹೇಳಿ ಚಿಕ್ಕಿನಿ.
बस में जा रहे थे।
ಏ ಇದರ ಅದು सबसे बल सब
हटाओ।
ಗೈಸ್, ಈಗ ನಮ್ಮ ಮಮ್ಮಿ ಈಗ ಚಾ ಮಾಡ್ಲತ್ತಾಳ.
ಈಗ ನೋಡ್ರಿ, ನಾ ಒಂದ್ ಸ್ವಲ್ಪ ಈಗ ಚಾ ಮಾಡಿ ಇಟ್ಟೀನಿ ನೋಡ್ರಿ. ಈಗ ಈ ಕಡೆ ಅಂದ್ರೆ ಮಟನ್.
ಅಪ್ಪ, ನಾವೇ ಕೊಡಿತೀವಿ. ಅಪ್ಪ, ನಾವೇ ಕೊಡಿತೀವಿ.
ಎಲ್ಲರಿಗೆ ಮಾಡತ್ತೀನಿ ಈಗ.
ಹ್ಮ್.
ಯಾಕೆ ಒಂದ್ ಕಡೆಗೆ ತಲೆ ಸಿಡ್ದಂಗ ಆಲತ್ತದ್ರಿ ನನಗೆ. ಈ ಕಡೆ ಚಾ ಇಟ್ಟೀನಿ, ಮತ್ತಂದ್ರೆ ನೋಡ್ರಿ ಈ ಕಡೆ ಮಟನ್ ಕುದಿಲಿಕತ್ತದ. ಸೊ ಮತ್ತು ಮಟನ್ ಸಲುವಾಗಿ ಮಸಾಲಿನೂ ರೆಡಿ ಆಗ್ಯದ ನೋಡ್ರಿ ಇಲ್ಲಿಗ. ಟಮಾಟರ, ಉಳ್ಳಾಗಡ್ಡಿ, ಕೊತ್ತಂಬರಿ, ಪುದೀನ ಎಲ್ಲ ಹಾಕಿ ಮಸ್ತ್ ಮಸಾಲಿನೂ ರೆಡಿ ಆಗ್ಬಿಟ್ಟದ.
ತುಣಕ್ ತುಣಕ್ ಕೊಟ್ಟನ.
ಮತ್ತೆ ಇಲ್ಲಿ ಮಟನ್ ಮಸಾಲಾನು ಬಂದದ್ರಿ ಫ್ರೆಂಡ್ಸ್. ಈಗ ನಾನ್ ಮಾಡ್ತೀನಿ ಅಂದ್ರೆ ರೈಸ್ ಅದ ರೀ ಹೆಂಗ. ಈಗ ಚಪಾತಿ ಹಿಟ್ಟದ, ಇದಿಷ್ಟಿಗೆ ಬಡ ಬಡ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ. ಹಂಗ ರೈಸ್ ಅದ ಎಲ್ಲ ಅದ. ಈಗ ಸಂತೋಷ ಮಾಡ್ತೀನಲ್ಲ ತನ್ನ ಪಲ್ಯ ಅವ ಮಾಡಲಕ್ಕ. ಈಗ ರೀನಾ ಇಷ್ಟು ರೈಸ್ ಅದ, ಈಗ ಜಾಸ್ತಿ ಈಗ ಏನು ಮಾಡಲ್ರಿ ನಾ. ನೋಡ್ರಿ, ಈಗ ಚಾ ರೆಡಿ ಆಗ್ಯದ ನೋಡ್ರಿ. ಈ ಸಂತೋಷ ಸ್ವಲ್ಪ ಬೇಕಂತ ಸ್ವಲ್ಪ ಹಾಕಿನ ಅವನಿಗೆ. ಈ ಕಡೆ ಬಿಸ್ಕೆಟ್ ತೊಗೊಂಬಂದನ. ಇಲ್ಲಿ ನೋಡ್ರಿ, ಈಗ ಮಟ್ರಿ ತೊಗೊಂಬಂದಿದ್ದವ್ರಿ ನಿನ್ನೆ. ತೊ ಮಟ್ರಿ ವಿತ್ ಚಾಯ್ ಎಕ್ದಮ್ ಈವ್ನಿಂಗ್ ಸ್ನ್ಯಾಕ್ಸ್ ನೋಡ್ರಿ. ಬರ್ರಿ ಎಲ್ಲೋ ಚಾ ಕುಡಿಯಮ್ರಿ.
ನೋಡಿ ಫ್ರೆಂಡ್ಸ್, ಈಗ ಹೆಂಗಾಗ್ಯದ ನೋಡ್ರಿ ಗ್ರೇವಿ. ಇದ್ರಾಗ ನೀರ್ ಹಾಕ್ತಿ ಪಪ್ಪೇನ?
ನೀರು ಹಾಕ್ತೀನಿ ಆಮ್ಯಾಗ.
ಪಪ್ಪ ಮಾಡ್ಲತ್ತ ನೋಡ್ರಿ.
ಸರಿಯಾಗಿ ಇದು ಉಣ್ಲಿ. ಮತ್ತೆ ಎಣ್ಣೆ ಗಿಣ್ಣೆ ಎಲ್ಲ ಬಿಡ್ತದೆ ಇದ್ರಾಗ. ಆಮೇಲೆ
ಇದು ಏನದ?
ಇದು ಸಪ್ಪ ನೀರು ಇದೆ ಹಾಕ್ತೀನಿ ಆಮ್ಯಾಗ. ಇದ್ರಾಗ ಕುದಿಸಿನಲ್ಲ.
ಅದ್ ಯಾಕೆ ಪಪ್ಪ, ಬೇರೆ ನೀರ್ ಹಾಕ್ಲಾ?
ಅರೆ, ಇದೇ ನೀರು ಹಾಕ್ಬೇಕು, ಇದ್ರಾಗ ಟೇಸ್ಟ್ ಅದ ಪೂರಾ.
ಅರೆ ಯಾರ್.
ನೋಡಿ ಇಲ್ಲಿ ಸಂತೋಷ್ ಅವ್ರು ಪಲ್ಯ ಮಾಡತ್ತಾರ, ಮಟನ್ ಪಲ್ಯ. ಬಟ್ ನಜಾರ ಭಾರಿ ಅದ ರೀ ಫ್ರೆಂಡ್ಸ್. ನೋಡಿ ಇಲ್ಲಿ ಗ್ಯಾಸ್ ನೋಡಿ, ಫುಲ್ ಘಾಣನ್ ಘಾಣ ಎಬ್ಸ್ಯಾನ. ಇಲ್ಲಿ ನೋಡ್ರಿ, ಇಲ್ಲಿ ರಸ ಇಟ್ಕೊಂಡಾನ. ಎಕ್ದಮ್ ಸಖತ್ ಅದ ರೀ ಫ್ರೆಂಡ್ಸ್, ಎಕ್ದಮ್ ಸೂಪರ್ ಟೇಸ್ಟಿ ನಡ್ದದ ನೋಡ್ರಿ ಈಗ ಮಟನ್.
ನೋಡಿ ಗೈಸ್, ಈಗ ನಮ್ಮ ಮಮ್ಮಿ ಈಗ ರೊಟ್ಟಿ ಮಾಡತ್ತಾಳ.
ಚಪಾತಿ ಮಾಡಕತ್ತೀನಪ್ಪ, ಚಪಾತಿ.
ಹೇ?
ಹ್ಮ್.
ಚಪಾತಿ?
ರುಮಾಲಿ ರೊಟ್ಟಿ ಬೇಕಂತಲ್ಲ ತಂದಿ ಚಿಕ್ಕಣ. ಈಗ ಹೊರಗೆ ಹೋಗಿ ರುಮಾಲಿ ರೊಟ್ಟಿ ತರೋದ್ಯಾಕ, ಮನೆಗೆ ಮಾಡ್ತೀನಿ ರೀ. ಹೋದೆ ಈಗ ಪದರ್ ಚಪಾತಿ ಮನೆಗೆ ಮಾಡ್ಕೊಡ್ತೀನಿ. ಇಲ್ಲಾಂದ್ರೆ ಈಗ ಅವ್ರು ಹೊರಗೆ ನಿಂತರ್ಲಕ್ ರೆಡಿ ಆಗ್ತಾರೆ. ಈಗ ಆಲ್ರೆಡಿ ಮಟನ್ 1 ಕೆಜಿ ಮಟನ್ ತೊಗೊಂಬಂದಾರ. ಒಟ್ಟು ಹೇಳಿದ್ ಕೇಳಂಗಿಲ್ರಿ, ಕೇಳೋರ್ದವ್ರಿಗೆ ಏನು ಜಾಸ್ತಿನೂ ಹೇಳಂಗಿಲ್ರಿ. ಖರೆ ಹೇಳ್ತೀನಿ, ನನಗ್ರಿ ಸಾಕು ಸಾಕಾಗ್ಯದ ನೋಡ್ರಿ, ನಂಗೆ ಅಟ್ಟು ಸಾಕಾಗ್ಯದ ನೋಡ್ರಿ. ನೋಡ್ರಿ ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಬರೀಗ ಊಟ ಮಾಡಮಿ. ಊಟದಾಗ ನೋಡ್ರಿ ಇಲ್ಲಿ ಚಪಾತಿ ಮಾಡ್ಕೊಂಡಿನಿ. ನಾವು ಊರಾಗ ಹೆಂಗೆ ನಾವು ಚಪಾತಿ ಮಾಡ್ತೀವಲ್ರಿ, ಹಂಗೆ ಮಾಡೀನಿ. ಮತ್ತಂದ್ರೆ ನೋಡಿ ಇಲ್ಲಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟದ. ಮಸ್ತ್ ಅನ್ನತ್ತ. ಇಲ್ಲಿ ಮಟನ್ ಕರಿ ರೆಡಿ ಆಗ್ಯದ. ಮತ್ತಂದ್ರೆ ರೈಸ್ ಹೆಂಗಾಗ್ಯದ ಅಂತ ನೋಡಮ್ ನಿಂದರಿ.
ಊರಾಗ ಲಾಸ್ಟ್ ಟೈಮ್ ತಿಂದೆ ನೋಡಿ.
ಇದು ತಿನ್ನಲೇ ರೀ ಪಾಪ, ಊರಾಗೆ ತಿಂದಾರ್ರಿ ಇವರೆಲ್ಲ ಇಂಥವೆಲ್ಲ ಊಟ.
ಅರೆ.
ಅವ ಹೇಳಕತ್ತಾನೆ ಊರಾಗೆ ತಿಂದಾನಂತ್ರಿ ಲಾಸ್ಟ್ ಟೈಮ್ ರೀ, ಅದಾದ ತಿಂದಿಲ್ಲ ಅಂತ. ಹೌದು ನೋಡ್ರಿ, ಇವ್ರಿಗೆ ಮಾಡಿಕೊಟ್ರು ಹಿಂಗೆ ಅಂತಾರ್ರಿ. ನೀವು ಹೇಳ್ತೀರಿ ಹೆಲ್ದಿ ಫುಡ್ ತಿನ್ನಿಸ್ರಿ ಅಕ್ಕ ಅಂತ. ಏನು ಮಾಡ್ಬೇಕ್ರಿ ಹೇಳಿ? ಮಾಡಿಕೊಟ್ರು ಊರಾಗೆ ತಿಂದೀವಿ ಅಂತಾರ್ರಿ ಇವ್ರು.
ನೋಡ್ರಿ, ಊಟ ನಾಳ್ದ ಈಗ ನಮ್ಮದು.
ಮಸ್ತ್.
ಹ್ಞೂ.
ಮಸ್ತ್.
ಹಂಗೆ ಪಲ್ಯ ಜರ ಖಾರಾರೇ ಮಾಡೀನಿ ಬಿಡು ನಾ.
ಭಾರಿ ಆಗ್ಯದ.
ಹ್ಞೂ.
ಚಿಕ್ಕು, ಹಂಗಾಗ್ಯಾವ?
ಭಾಳ ಚಂದ ಆಗ್ಯದ ನೋಡ್ರಿ.
ಇವ್ರಿಗೆ ಹೋದ್ಬೇಕ ನಿಮ್ಮ ಮಮ್ಮಿ ನಿಮ್ಮ ಪಪ್ಪ ಒಂದ್ಸಲ ಮಾಡ್ಬಿಡು ಸರ್.
ಹ್ಞೂ. ನೋಡ್ರಿ, ಊಟ ಎಲ್ಲ ಆಯ್ತು ನಮ್ದೀಗ. ಬಾಂಡೆ ತೊಳೋ ಕಾರ್ಯಕ್ರಮ ಮಾಡೋದ.
ಏಸರ ಅವ ನೋಡಲ್ ಭಾಂಡೆ. ಅಡಿಗೆ ಮಾಡಿದ್ರೆ ನಾನು ಹಿಂಗೆ ಮಾಡ್ತಾನೆ ನೋಡಿ, ಊರ್ದ ಭಾಂಡೆಗಳು ಮಾಡ್ಕೇಸಿಂದ ಇಟ್ಟು ಬಿಡ್ತಾನೆ ನೋಡ್ರಿ.
ಹ್ಞೂ.
ಐತಿ ಇಷ್ಟು ಊಟ ರೀ ನಮ್ದು ಐತ್ರಿ. ಈಗ ಭಾಂಡೆ ತೊಳೆದಂದ್ರೆ ಎಲ್ಲ ಕೆಲಸ ಮುಗೀತು. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗ್ ಎಂಡ್ ಮಾಡ್ಲತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮೂರು ತಮ್ಮೂರು ಅನ್ಕೊಂಡು ಬದಗಳಾಮ್ರಿ. 4 ದಿನ ಜೀವನ ಅದ, ಹೌದಿಲ್ಲ?
ಹ್ಞೂ.
ಸೊ ನಾವು ನಿಮ್ಮೋರು,
ನೀವು ನಮ್ಮವರು.
ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡ್ತೀವಿ.